ಒಂದು ಒಳ್ಳೆ ವ್ಯಕ್ತಿ ವಿಚಾರ ಇವತ್ತು ಮಾತಾಡೋಕಿತ್ತು. ಆ ವ್ಯಕ್ತಿ ಯಾರಂತ ಹೇಳಿದ್ರೆ ಭೋಜಣ್ಣ, ಇವತ್ತಿನ ಮಕ್ಕಳು ಹದಿನೆಂಟು ವರ್ಷ ಯಾರು ಕೂಡಲೇ ಯಾವ ಬ್ರ್ಯಾಂಡ್ ಕೊಡುದು, ಎಲ್ಲಿ ಪಾರ್ಟಿ ಮಾಡೋದು, ಎಲ್ಲಿ ಮಜಾ ಮಾಡೋದು ಅಂತ ಅಂತ. ಆದ್ರೆ ಅನೂಪ್ ಪೂಜಾರಿ ಹಂಗಲ್ಲ ಮಾರ್ರೆ. ಹದಿನೆಂಟು ವರ್ಷ ಆದ ಕೂಡಲೇ ನಾನೊಬ್ಬ ಸೈನಿಕ ಐಕ ದೇಶ ಕಾಯ್ಬೇಕಂತ ಹೇಳಿ ಆರ್ಮಿಗೆ ಹೋಗಿ ಸೇರ್ಕೊಂಡ್ರು ಕಾಣಿ. ಈಗ ನಾವು ಭಾರತ ಮಾತೆ ಅಂದೇಳಿ ಕರೀತು.
ಹೌದು, ಭಾರತ ಮಾತೆ.
ಭಾರತ ಮಾತೆ ಅಂದ್ರೆ ಎಂತ?
ಹಾ.
ತಪ್ಪು ಸರಿಯೋ ನಂಗೆ ಗೊತ್ತಿಲ್ಲ. ನನ್ನ ಪ್ರಕಾರ ಭಾರತ ಮಾತೆ ಅಂದೇಳಿ ಹೇಳ್ರೆ ಒಂದು ಮಗಿನ ಒಂಬತ್ತು ತಿಂಗಳು ಹೊತ್ತಿ ಎತ್ತು ಸಾಕಿ ಸಲ್ಗಿ ಅ, ಎದಿ ಮಟ್ಟಕ್ಕೆ ಬೆಳೆಸಿ ಮಗನೇ ನೀನ್ ಹೋಗಿ ದೇಶದಲ್ಲಿ ಗಡಿ ಕಾಯಿ ಹೋಗಂದೇಳಿ ಕಳ್ಸಿ ಕೊಡ್ತಾಳ ಕಾಣಿ, ಅವಳು ಭಾರತ ಮಾತೆ.
ಸೈನಿಕ.
ಈಗ ಎಲ್ಲ ಒಬ್ಬ ಸೈನಿಕನ ಮದುವೆ ಐಕರೆ ಹಿಂದು ಮುಂದೆ ಕಾಂತ್ರ.
ಹೌದಪ್ಪ.
ಆದ್ರ ಕಾಣಿ ಯಾಕೆ ಗಡಿಯಲ್ಲಿ ನಮಗೋಸ್ಕರ ಈ ದೇಶ ಕಾಯ್ತಾ ಇರ್ತಾರೆ. ಎಷ್ಟೊತ್ತಿ ಶತ್ರುಗಳ ಗುಂಡು ಬಂದವ್ರು ಎದಿ ತಾಕತ್ತೋ ಏನೋ ಗೊತ್ತಿಲ್ಲ, ಎಷ್ಟೊತ್ತಿಗೆ ಅವ್ರು ಪ್ರಾಣ ಹೊತ್ತಂತ ಅವರಿಗೆ ಗೊತ್ತಿರೋದಿಲ್ಲ. ಅದೆಲ್ಲ ಗೊತ್ತಿದ್ದು ಅಂತ ಒಬ್ಬ ವೀರ ಯೋಧನ ಕರ್ಕಂಡ ಹಸೆಮಣೆ ಏರ್ತಾಳ್ ಕಾಣಿ, ಅವಳಿಗೆ ಭಾರತ ನಾರಿ ಪ್ರಶಸ್ತಿ, ಆ ತಾಯಿಗೆ ಭಾರತ ನಾರಿ ಪ್ರಶಸ್ತಿ ಕೊಡ್ತಾರೆ. ಭೋಜಣ್ಣ, ಇವತ್ತು ನಮ್ಮ ರಾಷ್ಟ್ರ ಧ್ವಜ ಹಾರ್ತಿತ್ತಂತ ಹೇಳ್ರೆ ಅದು ಯಾವ ಗಾಳಿಯಿಂದ ಅಲ್ಲ, ಅದು ನಮ್ಮ ಸೈನಿಕರು ಆಡೋ ಉಸಿರಿಂದ. ಸಾವು ಅನ್ನೋದು ಚರಿತ್ರೆ ಈಗ ಭೋಜಣ್ಣ.
ಚರಿತ್ರೆ, ಹೌದು, ಚರಿತ್ರೆ.
ನಮ್ಮಂತವ್ರ ಸತ್ರೆ ನಾಲ್ಕು ಜನ ತಕೊಂಡೆ ಸುಟ್ಟಾಕ್ತ್ರ, ಆದ್ರೆ ಸೈನಿಕರ ಸಾವು ಹಂಗ ಆಗ್ತಿಲ್ಲ ಭೋಜಣ್ಣ. ಮೊನ್ನೆ ಕಾಣಿ ತಿಕ್ಕಟ್ಟಿಂದ ಬರ್ತಿರುವಂತ ಮೆರವಣಿಗೆನ್ ಕಂಡ ಆ ಜನಸಾಗರ ಕಂಡ್ರೆ ಅದು ಒಂಥರ ಯಾರಿಗಾದ್ರೂ ಮನ್ಸು ಕರ್ಗುದೇ ಭೋಜಣ್ಣ.
ಹೌದಪ್ಪ.
अमर रहे, अमर रहे, बोलो भारत माता की।
ಈ ಮಣ್ಣಲ್ಲೇ ಮರಳಿದರು ಈ ದೇಹ ಅದು ಅಳಿಸಿದರು ಈ ನೆಲಕ್ಕೆ.